ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಎಡೆಯೂರು ಸಿದ್ಧಲಿಂಗೇಶ್ವರ ಜಾತ್ರಾ ರಥೋತ್ಸವದ ಬಗ್ಗೆ ತಿಳಿಯೋಣ. ಭಾರತದ ಕರ್ನಾಟಕ ರಾಜ್ಯದ ಕುಣಿಗಲ್ ಪಟ್ಟಣದ ಎಡೆಯೂರು ಗ್ರಾಮದಲ್ಲಿ ನೆಲೆಗೊಂಡಿರುವ ಒಂದು ಯಾತ್ರಾ ಕೇಂದ್ರವಾಗಿದೆ. ಇದು 15ನೇ ಶತಮಾನದ ಕೊನೆಯಲ್ಲಿ ಪ್ರವರ್ಧಮಾನಕ್ಕೆ ಬಂದ ಪೂಜ್ಯ ಲಿಂಗಾಯತ ಸಂತ ತೋಂಟದ ಸಿದ್ಧಲಿಂಗನ ನಿರ್ವಿಕಲ್ಪ ಶಿವಯೋಗ ಸಮಾಧಿಯನ್ನು ಒಳಗೊಂಡಿದೆ. ದೇವಾಲಯವು ಮಹಾಶಿವರಾತ್ರಿ ಮತ್ತು ಯುಗಾದಿ ಸಮಯದಲ್ಲಿ ವಾರ್ಷಿಕ ಉತ್ಸವಗಳನ್ನು ನಡೆಸುತ್ತದೆ. ಹಿಂದೂ ಪಂಚಾಂಗದ 7ನೇ ದಿನ ಯುಗಾದಿ ಚೈತ್ರ ಬಹುಳ ಸಪ್ತಮಿಯಂದು ಶ್ರೀ ಸಿದ್ಧಲಿಂಗೇಶ್ವರರ ಸಮಾಧಿಯನ್ನು ಗುರುತಿಸಲು ಜಾತ್ರೆಯನ್ನು ನಡೆಸಲಾಗುತ್ತದೆ. ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಸಹಸ್ರ ರುದ್ರಾಭಿಷೇಕವನ್ನು ಮಾಡಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಸಹಸ್ರ ಕಮಲ ಪೂಜೆ, ಲಕ್ಷ ಬಿಲ್ವಾರ್ಚನೆ ಪೂಜೆ ಮತ್ತು ಪ್ರತಿ ಅಮಾವಾಸ್ಯೆಯಂದು ಕುಂಭಾಭಿಷೇಕವನ್ನು ನಡೆಸಲಾಗುತ್ತದೆ. ದೀಪಾವಳಿ ಬೆಳಕಿನ ಹಬ್ಬ. ವಾರ್ಷಿಕ ಹಬ್ಬದ ಸಮಯದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ದೇವಾಲಯವನ್ನು ಎಣ್ಣೆ ದೀಪಗಳಿಂದ ಬೆಳಗಿಸುವ ಮೂಲಕ ಲಕ್ಷ ದೀಪೋತ್ಸವವನ್ನು ನಡೆಸಲಾಗುತ್ತದೆ. ದೇವಾಲಯವು ದೊಡ್ಡ ಮರದ ರಥವನ್ನು ಹೊಂದಿದೆ. ಈ ಹಬ್ಬವನ್ನು ಚೈತ್ರ ಮಾಸದ ಪ್ರಕಾಶಮಾನವಾದ 15 ದಿನಗಳ 7ನೇ ಚಂದ್ರನ ದಿನದಂದು ನಡೆಸಲಾಗುತ್ತದೆ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ವಚನಗಳು ಎಂಬ ಜೀವನದ ತತ್ವದ ಪ್ರಸರಣದ ಲಿಂಗಾಯತ ಶಿವಶರಣರ ಪರಂಪರೆಯ ಮಾರ್ಗದಲ್ಲಿ ಮಹಾನ್ ಪೂಜ್ಯ ಶರಣ ಸಂತರು ಬಸವಣ್ಣ, ಅಲ್ಲಮಪ್ರಭು ಮತ್ತು ಜೀವನದ ಎಲ್ಲ ಹಂತಗಳ ಹಿಂದಿನ ಬಿಜಾಪುರ ಜಿಲ್ಲೆಯಲ್ಲಿ 12ನೇ ಶತಮಾನ ವಿದ್ವಾಂಸರು ಕಲ್ಪಿಸಿಕೊಂಡಂತೆ ಇಷ್ಟಲಿಂಗ ಆತ್ಮಲಿಂಗದೊಂದಿಗೆ ಪ್ರಧಾನವಾಗಿ ಪ್ರಾರ್ಥಿಸುವ ಶರಣ ನಂಬಿಕೆಯನ್ನು ಬೋಧಿಸುವ ಮೂಲಕ ಅವರು ದೂರದೂರವರೆಗೆ ಪ್ರಯಾಣಿಸಿದರು. ಅವರು ಒಕ್ಕಲಿಗರ ನಂಬಿಗೆಯನ್ನು ಅವರ ತೋಟದಲ್ಲಿ 12 ವರ್ಷಗಳ ಕಾಲ ತಪಸ್ಸು ಮಾಡಿದರು ಮತ್ತು ಆದ್ದರಿಂದ ಅವರನ್ನು ತೋಟದ ಲಿಂಗೇಶ್ವರ ಸ್ವಾಮಿ ಎಂದು ಕರೆಯಲಾಯಿತು. ಅವರು ಮುರುಗಿ ಸ್ವಾಮಿ ಎಂದು ಕರೆಯಲಾಯಿತು. ಅವರು ಮುರುಗಿ ಮಠವನ್ನು ಮುನ್ನಡೆಸಿದರು ಮತ್ತು ಲಿಂಗಾಯತ ನಂಬಿಕೆ ಮತ್ತು ತತ್ವಶಾಸ್ತ್ರದ ಬಗ್ಗೆ ಬರೆದ ಕೆಲವು ಶಿಷ್ಯರ ದೊಡ್ಡ ಅನುಯಾಯಿಗಳನ್ನು ಹೊಂದಿದ್ದರು. ಆದ್ದರಿಂದ ಎಡೆಯೂರು ಜಾಗೃತ ಆಧ್ಯಾತ್ಮಿಕ ಪ್ರಜ್ಞೆಯ ಸ್ಥಳವೆಂದು ಪರಿಗಣಿಸಲಾಗಿದೆ.
ಅವರು ಷಟ್ಸ್ಥಳ ಜ್ಞಾನ ಸಾರಾಮೃತವನ್ನು ಬರೆದರು. ಇದರಲ್ಲಿ 701 ವಚನಗಳು ಇವೆ. ಇವು ಸ್ಥಳಗಳನ್ನು ಐಕ್ಯ ಸಾಧಿಸಲು, ಅಂದರೆ ಬೆಳಕಿನಲ್ಲಿ ತೊಡಗಿಸಿಕೊಳ್ಳಲು ನಿರ್ದೇಶಿಸುತ್ತವೆ. ಅವರು ದೂರ ದೂರ ಪ್ರಯಾಣಿಸಿದರು. ಜಾತಿ ಅಥವಾ ಧರ್ಮವನ್ನು ಲೆಕ್ಕಿಸದೆ ಹಲವಾರು ಜನರಿಗೆ ಶಾಶ್ವತ ಸತ್ಯವನ್ನು ಬೋಧಿಸಿದರು ಮತ್ತು ಅನೇಕ ಪವಾಡಗಳನ್ನು ಮಾಡಿದರು. ಅವರ ಜೀವನ ಮತ್ತು ಅವರ ಮೌಲ್ಯಗಳು ರೋಗಿಗಳು ಮತ್ತು ಬಳಲುತ್ತಿರುವವರನ್ನು ಗುಣಪಡಿಸಲು ಅವರು ಪಡೆದ ದೈವಿಕ ಶಕ್ತಿಗಳನ್ನು ಪ್ರದರ್ಶಿಸಿದರು. ಅವರನ್ನು ಲಿಂಗಾಯತ ಧರ್ಮದ ಶರಣ ಪಂಥದ ಶ್ರೇಷ್ಠ ಸಂತರಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. ಧನ್ಯವಾದಗಳು.